ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಗಡೆ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಹಾಲಂತ. ನಾನಿವತ್ತು ತಂದಿರುವಂತಹ ರೆಸಿಪಿ ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟು. ಒಬ್ಬಟ್ಟು ಮಾಡೋದು ಕಷ್ಟ ಅಂತ ಅಂದ್ಕೊಂಡಿರೋರಿಗೆ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬನ್ನಿ, ಇನ್ನು ಯಾಕೆ ತಡ, ಯಾವ ರೀತಿಯಾಗಿ ಕಾಯಿ ಒಬ್ಬಟ್ಟನ್ನ ಮನೆಯಲ್ಲೇ ಮಾಡ್ಕೋಬೋದು ಅಂತ ನೋಡ್ಕೊಂಡು ಬರೋಣ. ಒಬ್ಬಟ್ಟನ್ನು ಸಾಮಾನ್ಯವಾಗಿ ಹಬ್ಬಗಳ ದಿನವೇ ಮಾಡಬೇಕು, ಹಬ್ಬಗಳ ದಿನವೇ ತಿನ್ನಬೇಕು ಅಂತ ಕೆಲವೊಂದಷ್ಟು ಜನ ರೂಲ್ಸ್ಗಳನ್ನ ಹಾಕೋಬಿಟ್ಟಿರ್ತಾರೆ. ಸೊ ನಾವು ಬನ್ನಿ ಆ ರೂಲ್ಸ್ನ ಬ್ರೇಕ್ ಮಾಡಿಕೊಂಡು ನಮ್ಗೆ ಯಾವಾಗ ತಿನ್ಬೇಕಂತ ಅನ್ಸುತ್ತೋ ಅವಾಗ ಮಾಡಿಕೊಂಡು ರುಚಿ ರುಚಿಯಾಗಿ ಮನೆಯಲ್ಲೇ ಕಾಯಿ ಹೋಳಿಗೆನ ಮಾಡ್ಕೊಂಡು ತಿನ್ನೋಣ.
ನಾನಿಲ್ಲಿ ಕಡಲೆನ ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಮ್ಮ ಕಡೆ ಪಾವು ಅಂತ ಕರೀತಾರೆ. ನಾನಿಲ್ಲಿ 2 ಪಾವು ಆಗುವಷ್ಟು ಕಡಲೆನ ಮಿಕ್ಸಿ ಒಳಗಡೆ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡ್ಕೋಬೇಕು. ಈಗ ಕಡಲೆಗೆ 4 ಆಗುವಷ್ಟು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಪುಡಿ ಮಾಡ್ಕೊಂಡಿದ್ದ ತಕ್ಷಣ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಜರಡಿ ಅಂತ. ಆ ಕಡಲೆ ಪುಡಿ ಎಲ್ಲವನ್ನು ಸಹ ಇದ್ರೊಳಗಡೆ ಹಾಕ್ಕೊಂಡು ನೀಟಾಗಿ ಜರಡಿ ಇಟ್ಕೋಬೇಕಾಗತ್ತೆ. ಏನಕ್ಕಪ್ಪ ಅಂತಂದರೆ ಅದರಲ್ಲಿರುವಂತಹ ನುಣುಪಿನ ಅಂಶ ಎಲ್ಲ ಕೆಳಗಡೆ ಬರಬೇಕು, ತರ್ತರಿ ಎಲ್ಲ ಮೇಲ್ಗಡೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ. ನೋಡಿಲಿ ನಾನು ಯಾವ ರೀತಿಯಾಗಿ ಜರಡಿ ಹಿಡಿತಾ ಇದ್ದೀನೋ ಅದೇ ರೀತಿ ಜರಡಿ ಇಟ್ಕೋಬೇಕಾಗುತ್ತೆ. ಇದರಲ್ಲಿ ಉಂಡೆ ಉಂಡೆಗಳಿದೆಯಲ್ಲ, ಅದನ್ನೆಲ್ಲವನ್ನು ಕೈಗಳ ಸಹಾಯದಿಂದನೇ ಸಹ ಒಡ್ಕೊಳ್ತಾ ಇದ್ದೀನಿ. ಒಡ್ಕೊಂಡು ನೀಟಾಗಿ ಜರಡಿ ಇಟ್ಕೋಬೇಕು. ನೀಟಾಗಿ ಜರಡಿ ಇಟ್ಕೊಂಡಿದ ನಂತರ ಇಲ್ಲಿ ನೋಡಿ ಮೇಲ್ಗಡೆ ಎಷ್ಟು ತರ್ತರಿ ಇರೋದು ಕಾಣಿಸ್ತಾ ಇದೆ. ಈಗ ಇಷ್ಟು ಸಾಫ್ಟಾಗಿದೆ. ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ಅದೇ ಮಿಕ್ಸಿ ಜಾರ್ಗೆ ಜಜ್ಜಿಟ್ಕೊಂಡಿರುವಂತಹ ಕಾಯಿನ ತಗೊಂಡಿದ್ದೀನಿ. ಕಾಯಿ ಮತ್ತು ಕೊಬ್ಬರಿ ಎರಡನ್ನೂ ಸಹ ಬಳಸ್ಕೋಬೋದು. ನೋಡಿ, ಕಾಯಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಇದನ್ನು ಸಹ ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲವನ್ನೂ ಸಹ ನಾನು ಇದೇ ರೀತಿಯಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣುಪಾಗಿರಲಿ ಕಾಯಿ. ನುಣುಪಾಗಿದ್ದಷ್ಟು ನಾವು ಮಾಡ್ಕೊಳ್ಳುವಂಥ ಹೂರಣ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಉಂಡೆ ಬೆಲ್ಲನ ಒಂದೆರಡು ತೆಗೆದುಕೊಂಡಿದ್ದೀನಿ. ಉಂಡೆ ಬೆಲ್ಲ ಸಿಹಿ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನೋಡಿ ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ. ಉಂಡೆ ಬೆಲ್ಲವನ್ನು ಇವಾಗ ನಾನು ನೀಟಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಅಳತೆ ಗ್ಲಾಸು, ಈ ಅಳತೆ ಗ್ಲಾಸಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪಾಕ ಪಡಿಸ್ಕೋಬೇಕಲ್ವ, ಅದಕ್ಕೋಸ್ಕರ ಒಂದು ಗ್ಲಾಸ್ ಸಾಕಾಗುತ್ತೆ. ಇವಾಗ ಇದು ಕುದಿ ಬರ್ತಾ ಇದೆ. ಇದು ಕುದಿ ಬರ್ತಾ ಇರಲಿ. ಇವಾಗ ನಾವು ಸ್ವಲ್ಪ ಮೈದಾ ಹಿಟ್ಟಿಗೆ ಅರಿಶಿನ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ನಿಮಗೆ ಪ್ಯೂರ್ಲಿ ಆಪ್ಷನಲ್, ನೀವು ಬೇಕಂತಂದರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಬಿಡ್ಬೋದು. ನಾವು ಏನಕ್ಕೆ ಅಂತಂದರೆ ಯಾವಾಗಲೂ ಅರಿಶಿನ ಸೇರಿಸೋದ್ರಿಂದ ಸೇರಿಸ್ತಾ ಇದ್ದೀವಿ. ಇದರಲ್ಲಿ ಆ್ಯಂಟಿಬಯೋಟಿಕ್ ಅಂಶ ಇರೋದ್ರಿಂದ ದೇಹದಲ್ಲಿ ಅರಿಶಿನ ಸೇರ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ. ಇವಾಗ ನೋಡಿ ಬೆಲ್ಲ ಕರಗಿ ನೀಟಾಗಿ ಪಾಕ ಬರೋ ಥರ ಆಗಿದೆ. ಇದೆಷ್ಟು ಚೆನ್ನಾಗಿ ಪಾಕ ಬರಬೇಕಂತ ಅಂದರೆ ತುಂಬ ಚೆನ್ನಾಗಿ ಪಾಕ ಬರಬೇಕಾಗಿದೆ. ನೋಡಿ ಇಲ್ಲಿ ಇದರಲ್ಲಿರುವಂತಹ ನೊರೆ ಅಂಶ ಎಲ್ಲ ಹೋಗಬೇಕು ಬೆಲ್ಲದ್ದು. ಅಲ್ಲಿವರೆಗೂ ಸಹ ನೀಟಾಗಿ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲ ಅಂತಂದರೆ ತಳ ಸೀದೋಗೋ ಸಾಧ್ಯತೆ ಇರುತ್ತೆ. ಈಗ ಅದಕ್ಕೆ ಏನು ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಇರುತ್ತಲ್ಲ ಅದೆಲ್ಲವನ್ನು ಸಹ ಜೊತೆಗೆ ಹಾಕೋಬೇಕು. ಹಾಕೊಂಡಿದ ನಂತರ ನೀಟಾಗಿ ಎಲ್ಲವನ್ನು ಸಹ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಮ್ಮ ಬಲನೂ ಸಹ ಬೇಕಾಗುತ್ತೆ ಅಂತಲೇ ಹೇಳ್ಬೋದು.
ಸೊ ನೋಡಿ, ಇಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾವು ಇಲ್ಲಿ ಕ್ವಾಂಟಿಟಿನ ಜಾಸ್ತಿ ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀವಿ. ನೀವು ಕ್ವಾಂಟಿಟಿನ ಬೇಕಂತಂದರೆ ಕಡಿಮೆ ಪ್ರಮಾಣದಲ್ಲೂ ಸಹ ತಗೋಬೋದು. ನಾವು ನಮ್ಮ ಮನೆ ಜನಕ್ಕೆ ಅನುಗುಣವಾಗಿ ತೆಗೆದುಕೊಂಡಿರೋದು ಈ ಕ್ವಾಂಟಿಟಿಯನ್ನು. ಸೊ ನೋಡಿ, ಈಗ ನೀಟಾಗಿ ತಿರ್ಕೋಬೇಕು. ಕಾಯಿ ಈ ಬೆಲ್ಲದ ಪಾಕದೊಳಗಡೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಕಾಣಿಸ್ತಾ ಇದೆ ಮಿಕ್ಸ್ ಮಾಡ್ಕೊಂಡಿದ ನಂತರ. ಈಗ ಇದು ಕುದಿ ಬರ್ತಾಯಿದೆ. ಕುದಿ ಬಂದಿರೋದಕ್ಕೆ ನಾವು ಏನು ಕಡಲೆ ಮತ್ತು ಏಲಕ್ಕಿ ಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೋಬೇಕು. ಯಾಕಂತಂದರೆ ಇದು ಗಂಟಾಗೋ ಸಾಧ್ಯತೆ ಇರೋದ್ರಿಂದ ಲೋ ಫ್ಲೇಮಲ್ಲಿ ಇರಬೇಕು. ಗಂಟು ಮತ್ತು ತಳ ಹಿಡಿಯೋ ಸಾಧ್ಯತೆ ಇರೋದ್ರಿಂದ ನಾವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಲೋ ಫ್ಲೇಮಲ್ಲಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಯಾವ ರೀತಿಯಾಗಿ ತೋರಿಸ್ತಾ ಇದ್ದೀವಲ್ಲ ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಪಾಕನ ನೀಟಾಗಿ ತೆಗೆದುಕೊಂಡಿದ್ರೆ ಸಾಕಾಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಪ್ರೊಸೀಜರ್ ತಂತಾನೇ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನೋಡಿ, ಇವಾಗ ಇದು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸ್ವಲ್ಪ ನಾವು ಚಿರೋಟಿ ರವೆನ ಸೇರಿಸ್ಕೊಳ್ತಾ ಇದ್ದೀವಿ. ಯಾವುದಾದ್ರೂ ರವೆನ ಸೇರಿಸ್ಕೋಬೋದು. ಆ ಹಿಟ್ಟು ಸ್ವಲ್ಪ ಬನ್ನಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೇ, ಹೂರಣ ಚೆನ್ನಾಗಿ ಬರಲಿ, ಉಂಡೆ ಕಟ್ಟೋದಕ್ಕಾಗಲಿ. ಇದು ಕೂಡ ಆಪ್ಷನಲ್. ರವೆ ಹಾಕ್ಕೊಂಡ್ರು ಹಾಕೋಬೋದು, ಇಲ್ಲ ಅಂತ ಹೇಳ್ಬೋದು. ನಾವು ಸ್ವಲ್ಪ ರವೆ ಸೇರಿಸಿದ್ದೀವಿ. ಇವಾಗ ನೋಡಿ, ಹಿಟ್ಟು ಅಥವಾ ಹೂರಣ ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ಮೈದಾ ಹಿಟ್ಟಿಗೆ ನಾನು ರುಚಿನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿನ ಸೇರಿಸ್ಕೊಂಡು ಎಲ್ಲವನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದ್ವಲ್ಲ, ಅದೆಲ್ಲವನ್ನು ಸಹ ನೀಟಾಗಿ ಮೈದಾ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದು ಚಪಾತಿ ಮತ್ತು ಪೂರಿ ಹಿಟ್ಟಿಗಿಂತನೂ ತುಂಬ ಸಾಫ್ಟಾಗಿ ಬರಬೇಕು. ಹಾಗಾಗಿ ನೀರು ಎಷ್ಟು ಬೇಕಾಗುತ್ತಲ್ವಾ, ಆವಾಗವಾಗ ಎಷ್ಟೆಷ್ಟು ಬೇಕೋ ನೋಡಿಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಂಡ್ರೂ ಕೂಡ ತುಂಬ ತೆಳ್ಳೆ ಆಗೋಗುತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳೆನೂ ಇರಬಾರ್ದು. ತುಂಬ ಒಂದು ಮೀಡಿಯಮಾಗಿ ಸಾಫ್ಟಾಗಿ ಬರೋ ಥರ ಕಲಿಸ್ಕೋಬೇಕು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲವನ್ನು ಸಹ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಿಟ್ಟನ್ನು ನಾದ್ಕೊಂಡು ಕಲಿಸ್ಕೋಬೇಕು. ಈ ಹಿಟ್ಟು ಕೂಡ ಚೆನ್ನಾಗಾಗಿದ್ದರೆ ನಮ್ಮ ಒಬ್ಬಟ್ಟು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದರಲ್ಲಿ ಮೈದಾ ಹಿಟ್ಟು ಚೆನ್ನಾಗಿಲ್ಲ ಅಂತಂದರೆ ಆ ಒಬ್ಬಟ್ಟು ನಾವು ಎಷ್ಟೇ ಚೆನ್ನಾಗಿ ಹೂರಣ ಮಾಡಿರಲಿ ಅದು ಚೆನ್ನಾಗಿ ಆಗೋದೇ ಇಲ್ಲ. ಸೊ ನೋಡಿ, ಎಲ್ಲವನ್ನು ಸಹ ನೀಟಾಗಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆನ ಸೇರಿಸ್ಕೊಂಡು ನೀಟಾಗಿ ಸಾಫ್ಟ್ ಆಗೋವರೆಗೂ ಅದನ್ನು ಉನೇದಕ್ಕೆ ಬಿಡಬೇಕು. ಇವಾಗ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ರೆಡಿಯಾಗಿದೆ. ಇವಾಗ ನೋಡಿ, ಈ ಹೂರಣ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಹೂರಣ ಎಲ್ಲವನ್ನು ನಾವು ಉಂಡೆ ಕಟ್ಟಿ ಒಂದು ಕಡೆಗೆ ಎತ್ತಿಟ್ಕೊಂಡಿದ್ದೀವಿ.
ಮೀಡಿಯಮ್ ಗಾತ್ರದಲ್ಲಿ ಉಂಡೆ ಕಟ್ಟಿಟ್ಕೊಂಡಿದ್ದೀವಿ. ಈಗ ಗ್ಯಾಸ್ ಮೇಲೆ ಒಂದು ತವವನ್ನು ಇಟ್ಟಿದ್ದೀನಿ ಕಾಯಿಲಿ ಅಂತ. ಈಗ ಒಂದು ಎಣ್ಣೆ ಕವರ್ಗೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಸವರ್ಕೊಂಡು ನೋಡಿ, ಮೈದಾ ಹಿಟ್ಟು ಎಷ್ಟು ಸಾಫ್ಟಾಗಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಉಂತಿದೆ ಅಂತ. ಈಗ ಇದನ್ನು ನೀಟಾಗಿ ತಟ್ಕೊಂಡು ನೋಡಿ ಯಾವ ರೀತಿಯಾಗಿ ತಟ್ಕೋಬೇಕು ಅಂತ. ಹಿಟ್ಟು ಸಾಫ್ಟಾಗಿದ್ದರೆ ಸಾಕು, ನಾವು ಯಾವ ರೀತಿ ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ, ನಾವು ಯಾವ ಕಡೆ ತಟ್ಕೋತೀವೋ ಆ ಕಡೆ ಬರುತ್ತೆ ಅಂತಲೇ ಹೇಳ್ಬೋದು.
ಸೊ ನೋಡಿ, ಇವಾಗ ಉಂಡೆನ ಇಟ್ಟು ಅದಕ್ಕೆ ನಾವು ಯಾವ ರೀತಿಯಾಗಿ ಮೋದಕ ಅಥವಾ ಮೋಮೋಸ್ ಮಾಡ್ತೀವಲ್ಲ ಅದೇ ಥರ ಇದನ್ನು ಫಿಲ್ ಮಾಡಬೇಕು. ನೀಟಾಗಿ ತುಂಬಿ ಏನು ಎಕ್ಸ್ಟ್ರಾಸ್ಗಳಿರುತ್ತಲ್ಲ ಅದನ್ನು ಅಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ಮಾಡಿ ಇವಾಗ ನೋಡಿ, ನೀಟಾಗಿ ಎರಡು ಕಲ್ ಮಾಡಿದ್ರೆ ಈ ಥರ ಉಂಡೆ ರೆಡಿ ಆಗುತ್ತೆ. ಹೂರ್ಣ ತುಂಬಿರುವಂತಹ ಉಂಡೆ ರೆಡಿ ಆಗುತ್ತೆ. ಸೊ ನೋಡಿ, ಇನ್ನೊಂದನ್ನು ಅದೇ ಥರ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ. ನೋಡಿ, ತಟ್ಕೊಂಡು ನೀಟಾಗಿ ಉಂಡೆ, ಅದಕ್ಕೋಸ್ಕರನೇ ಉಂಡೆ ಕಟ್ಕೋಬೇಕು ಅಂತ ಹೇಳೋದು. ಉಂಡೆ ಕಟ್ಕೊಂಡಿದ್ರೆ ಬೇಗ ಬೇಗನೆ ಕೆಲಸ, ಅರ್ಧ ಕೆಲಸನೇ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದನ್ನು ಸಹ ನೀಟಾಗಿ ಇಟ್ಕೊಂಡು ಎಲ್ಲವನ್ನು ಎಳೆಗೆ ಎಳೆಯಾಗಿ ಇಟ್ಕೋತಾ ಇದ್ದೀನಿ. ಇಟ್ಕೊಂಡಿದ ನಂತರ ಕಲ್ತಿದ್ರೆ ತುಂಬಾ ಸುಲಭ ಅಂತ ಅನ್ಸುತ್ತೆ. ನೋಡಿ, ಎಕ್ಸ್ಟ್ರಾಸ್ಗಳನ್ನೆಲ್ಲವನ್ನು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದನ್ನು ಇನ್ನೊಂದು ಥರ ಡಿಫ್ರೆಂಟಾಗಿ ಹೂರ್ಣ ತುಂಬೋದು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ನೀಟಾಗಿ ತಟ್ಬಿಟ್ಟು ಉಂಡೆನ ಇದ್ರೊಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಏನಿದ್ರಲ್ಲಿ ಸೇಮ್ ಇಲ್ಲಿವರೆಗೂ ಸೇಮ್ ಪ್ರೊಸೀಜರೇ. ಈಗ ಎಕ್ಸ್ಟ್ರಾಸ್ಗಳಿರುತ್ತಲ್ಲ ಅದನ್ನು ತೆಗೆದು ಸೈಡ್ಗೆ ಇಟ್ಬಿಡ್ತೀನಿ. ಆ ಎಕ್ಸ್ಟ್ರಾಸ್ಗಳು ಬೇಡ ಅಂತಂದರೆ ನೀವು ಎರಡರಲ್ಲಿ ಯಾವ ವಿಧಾನದಲ್ಲಾದರೂ ಸಹ ಉಂಡೆನ ಕಟ್ಕೋಬೋದಾಗಿರುತ್ತೆ. ಸೊ ನೋಡಿ, ಈಗ ಉಂಡೆ ಎಲ್ಲ ಹೂರ್ಣ ತುಂಬಿರೋ ಉಂಡೆ ರೆಡಿಯಾಗಿದೆ. ಸೊ ಇವಾಗ ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನೀಟಾಗಿ ಒಬ್ಬಟ್ಟನ್ನ ತಟ್ಕೊಳ್ತಾ ಇದ್ದೀನಿ. ಅದೇ ನಾವು ರೊಟ್ಟಿ ತಟ್ತೀವಲ್ಲ ಅದೇ ಥರ ತಟ್ಕೋಬೇಕು. ಆದರೆ ಅಷ್ಟು ದೊಡ್ಡದು ಬೇಡ, ಇಷ್ಟಿದ್ರೆ ಸಾಕಾಗುತ್ತೆ ಮೀಡಿಯಮ್ ಆಗಿ. ಈಗ ಕಾದಿರುವಂಥ ಹೆಂಚಿಗೆ ತಟ್ಕೊಂಡಿರುವಂಥ ಒಬ್ಬಟ್ಟನ್ನು ಹಾಕ್ಕೊಂಡು ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡಿದ ನಂತರ ಚಾಪೆ ಮೇಲೆ ಹಾಕ್ತಾಯಿದ್ದೀವಿ. ಏನಕ್ಕೆ ಅಂತಂದರೆ ಚಾಪೆ ಮೇಲೆ ಹಾಕೋದು ಅದು ಆರ್ಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ. ಬೆಂದ ತಕ್ಷಣ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಬ್ಬಟ್ಟೆಲ್ಲ ಕಚ್ಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಈ ಥರ ಆರ್ಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೆ.
ಇವಾಗ ಬಿಸಿ ಬಿಸಿಯಾದ ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟು ಮನೆಯಲ್ಲೇ ರೆಡಿಯಾಗುತ್ತೆ. ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವ. ಇದಕ್ಕೆ ಬಿಸಿ ಹಾಲು ಅಥವಾ ಕಾಯಿಸಿರೋ ತುಪ್ಪದ ಜೊತೆ ತಿಂತಾ ಇದ್ರಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಇಷ್ಟು ಹೊತ್ತು ನನ್ನ ಕುಕಿಂಗ್ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರ ದಿನ ಶುಭವಾಗಿರಲಿ. ಎಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳು.